ನನ್ನ ಸಂಬಳ, ನನ್ನ 4 BHK ಮನೆ, ಬಂಗಲೆ, ನನ್ನ ಕಾರು, ನನ್ನ ವ್ಯವಹಾರ, ನನ್ನ ತೆಂಗಿನ ತೋಟ, ನನ್ನ ತೋಟದ ಮನೆ ಇತ್ಯಾದಿ ನನ್ನ ದೇಶ ಸುರಕ್ಷಿತವಾಗುವವರೆಗೆ ಮಾತ್ರ. ಇವೆಲ್ಲವೂ ಸುರಕ್ಷಿತವಾಗಿರುತ್ತವೆ. ಇಲ್ಲದಿದ್ದರೆ ಎಲ್ಲವೂ ಕೆಲವೇ ಕ್ಷಣದಲ್ಲಿ ಹೊಗೆಯಾಗಿ ಬದಲಾಗುತ್ತದೆ. ಇಂದು ರಷ್ಯಾ ಉಕ್ರೇನ್ ಯುದ್ಧದಲ್ಲಿ 2 ಮಿಲಿಯನ್ಗಿಂತಲೂ ಹೆಚ್ಚು ಉಕ್ರೇನಿಯನ್ನರು ಎಲ್ಲವನ್ನ ತೊರೆದು ಇತರ ದೇಶದಲ್ಲಿ ಆಶ್ರಯ ಪಡೆದಿದ್ದಾರೆ. ಅವರಿಗೆ ಆಶ್ರಯ ನೀಡುವ ನೆರೆಯ ದೇಶಗಳು ಇರುವುದು ಅವರ ಅದೃಷ್ಟ. ನಮಗೆ ಏನಾಗುತ್ತದೆ? ನಾವು ಎಲ್ಲಿಗೆ ಹೋಗಬಹುದು ಎಂದು ನೀವು ಭಾವಿಸುತ್ತೀರಿ? ಪಶ್ಚಿಮದಲ್ಲಿ ಪಾಕಿಸ್ತಾನ, ಪೂರ್ವದಲ್ಲಿ ಬಾಂಗ್ಲಾದೇಶ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ, ಉತ್ತರದಲ್ಲಿ ಚೀನಾ, ದೇಶದೊಳಗೆ ಲೆಕ್ಕವಿಲ್ಲದಷ್ಟು ದೇಶದ್ರೋಹಿಗಳು. ನೆನಪಿಡಿ, ನಿಮಗೆ ಆಶ್ರಯ ನೀಡಲು ನಿಮಗೆ ಬೇರೆ ದೇಶವಿಲ್ಲ. ಆದ್ದರಿಂದ ಅಗ್ಗದ ಪೆಟ್ರೋಲ್, ಉಚಿತ ಪಡಿತರಕ್ಕಿಂತ ಹೆಚ್ಚು ಬಲವಾದ ರಾಷ್ಟ್ರಕ್ಕೆ ಆದ್ಯತೆ ನೀಡಿ.